ಜನ ಹೇಳ್ತಿದ್ದಾರೆ, ಉಸ್ತುವಾರಿ ಸಚಿವರು ಕೇವಲ ಒಂದು ಶೋಕಿಗೋಸ್ಕರ ಹೆಲಿಕಾಪ್ಟರ್ ಬರ್ತಿದ್ದಾರೆ, ಅಧಿಕಾರಿಗಳನ್ನ ಆಡಳಿತ ಅಧಿಕಾರಿಗಳನ್ನ ದುರುಪಯೋಗ ಪಡ್ಕೊಂಡು ಕೇವಲ ಒನ್ ಅವರ್ ಅಲ್ಲಿ ಬೆಂಗಳೂರಿಂದ ಇಲ್ಲಿ ಬರ್ಬೋದು.
ಅದು
ಅಧಿಕಾರಿಗಳನ್ನ ಆಡಳಿತ ಅಧಿಕಾರಿಗಳನ್ನ ದುರುಪಯೋಗ ಪಡ್ಕೊಂಡು ಈ ಕಾರ್ಯಕ್ರಮ ಬರೋದು ಅಷ್ಟು ನೆಸೆಸಿಟಿ ಇದೆಯಾ? ಜಿಲ್ಲೆಯಲ್ಲಿ ಅಭಿವೃದ್ಧಿ ಇಲ್ಲ ಅಂತ ಹೇಳ್ತಿದ್ದಾರೆ.
ಜನ ಕೇಳ್ಬೋದು, ಬಟ್ ನಾನು ಕೇಳಂಗಿಲ್ವಲ್ಲ. ಜನ ಪ್ರಶ್ನೆ ಮಾಡ್ಕೋಬೋದು, ಬಟ್ ನಾನು ಕೇಳಂಗಿಲ್ಲ. ಯಾಕಂದ್ರೆ ನೀವು ಹೆಲಿಕಾಪ್ಟರ್ ಬರ್ತೀರಿ, ಇನ್ನೊಂದು ಬರ್ತೀರಿ, ಅವ್ರ ವೈಯಕ್ತಿಕ ವಿಚಾರ, ಅವ್ರ ವೈಯಕ್ತಿಕ ವಿಚಾರ. ನನಗೆ ಆ ಥರದ್ರಲ್ಲಿ ಕಾಮೆಂಟ್ ಮಾಡ್ತಕ್ಕಂಥ ದೊಡ್ಡ ವಿಷಯನೂ ಅಲ್ಲ ನನಗೆ. ಓಕೆ, ದೊಡ್ಡ ವಿಷಯನೂ ಅಲ್ಲ. ನಾನು ಬೆಳಗಿಂದ ಎಲ್ಲ ಅದು ಆಡಳಿತರು ನಂಗೆ ಟಚಲ್ಲಿದ್ದಾರೆ.
ಆಡಳಿತ ಸಂಬಂಧ ಕೇಳ್ಬೋದು.
ಯಾರನ್ನ ಬೇಕಾದ್ರೆ ಹಾಕ್ಬಿಟ್ಟು ಒಬ್ಬೊಬ್ಬರನ್ನ ಆಫೀಸಿಂದ ಅಲ್ಲಿ ಹಾಕ್ಬಿಟ್ಟು ಮಿಗ್ದಾರೆಲ್ಲ ಇಲ್ಲಿದೆ ಅಂತ ಹೇಳಿದ್ದೀನಿ. ಎಲ್ಲ ಇಲ್ಲಿದ್ದಾರೆ. ನಿಮ್ಮ ಕಣ್ ಕೂತಂಗೆ ಇವರು ಪಿ ಡಿ ಒಗಳು, ತಹಸೀಲ್ದಾರು, ಡಿ ಸಿ ಅವರಲ್ಲಿ ಇದ್ದಾರೆ. ಡಿ ಸಿ ಅವರು ರಿಸೀವ್ ಮಾಡ್ಕೊಬೇಕು. ಉಸ್ತುವಾರಿ ಸಚಿವರು ಬಂದಾಗ ಧರ್ಮ ಅದು. ಸೊ ನಾವು ರಿಸೀವ್ ಮಾಡ್ಕೊಬೇಕು. ಸೊ ನಾನು ಕೂಡ ನನ್ನ ಜಾತ್ರೆಗೆ ಬರ್ತಾ ಇದ್ದಾರೆ. ನನ್ನ ಶಾಸಕನಾಗಿ ನಾನು ಅವ್ರನ್ನ welcome ಮಾಡೋದು ನನ್ನ ಧರ್ಮ. ಸೊ ನಮ್ಮ ಸಚಿವರು ಬರ್ತಾ ಇದ್ದಾರೆ, ನಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅವ್ರು ಬಂದು ದರ್ಶನ ಮಾಡ್ಕೊಂಡು ಅವ್ರ ಜೀವನದಲ್ಲಿ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ರಾಜಕೀಯದಲ್ಲಿ ಕೂಡ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.